ಹಲೋ
ಹಲೋ
ಹೇಳಿಪ್ಪ.
ಗುರುಜಿ ನಮಸ್ತೆ.
ನಮಸ್ತೆಪ್ಪ.
ಗುರುಜಿ, ನನ್ನ ಹೆಸರು ಮನು ಅಂತ.
ಹಾಂ,
ಅದ ಮದುವೆ ಹುಡುಕ್ತಾ ಇದ್ದೀವಿ, ಇನ್ನ ಸೆಟ್ ಆಗ್ತಿಲ್ಲ ಯಾವುದು.
ಡೇಟ್ ಆಫ್ ಬರ್ತ್ ಏನಪ್ಪ?
Hello,
date of birth ಏನಪ್ಪ? ಹಾಂ,
twelve eighty seven sir Guruji.
Twenty nine
Twelve
ಟ್ವೆಲ್ಲ
ಹಾಂ ಏಯ್ಟಿ ಸೆವೆನ್.
ಹ್ಞೂ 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 ಬುಧವಾರಗಳಲ್ಲಿ ನಿಮ್ಮ ಕುಲದೇವರು ಯಾರಪ್ಪ? ಹಲೋ,
ವೀರಭದ್ರೇಶ್ವರ ಗುರುಜಿ.
ವೀರಭದ್ರೇಶ್ವರನಿಗೆ ಪ್ರಾರ್ಥನೆ ಮಾಡಿಬಿಟ್ಟು ಇಪ್ಪತ್ನಾಲ್ಕು ರೂಪಾಯಿಗಳನ್ನು ಮನೆಯಲ್ಲಿಟ್ಟು ಒಂಬತ್ತು ಬುಧವಾರಗಳು ಒಂಬತ್ತು ಬುಧವಾರಗಳು ಸದ್ಗುರು ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡ್ತಾ ನಿಮಗೆ ಸಾಧ್ಯ ಆದರೆ ದತ್ತನ ಸನ್ನಿಧಿಗೆ ಬನ್ನಿ. ಸಾಧ್ಯ ಆಗಲಿಲ್ಲ ಅಂದರೆ ಮನೆಯಲ್ಲೇ ಒಂಬತ್ತು ವಾರಗಳು ಆರು ರೂಪಾಯಿಗಳನ್ನು ದತ್ತಾತ್ರೇಯರ ಹೆಸರಲ್ಲಿಟ್ಟು ಪ್ರಾರ್ಥನೆ ಮಾಡ್ತಾ ಬನ್ನಿ. ಖಂಡಿತವಾಗಲೂ ಫೆಬ್ರವರಿ ಕಳೆದು ಮಾರ್ಚ್ ಬರೋದ್ರೊಳಗಡೆ ಯಾವುದಾದ್ರೂ ಒಂದು ಫಿಕ್ಸ್ ಆಗತ್ತಪ್ಪ. ಒಳ್ಳೆಯದಾಗಲಿ, ನಿಮ್ಮ ಮದುವೆ ಆದಮೇಲೆ ಜೀವನವೂ ಕೂಡ ಸುಖವಾಗಿರಲಿ ಅಂತ ದತ್ತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆಯದಾಗ್ಲಪ್ಪ.
ಆಯಿತು ಗುರುಜಿ, thank you.
Hello ಹೇಳಿಪ್ಪ.
ನಾವು ಕೋಲಾರಿಂದನು.
ಹಲೋ
ಹಾಂ, ಹಲೋ ಸ್ವಾಮೀಜಿ, ನಾವು ಕೋಲಾರಿಂದ.
ಹೇಳಿಮ್ಮ.
ನಾವು ಮಕ್ಕಳ ಅಕ್ಷ ಮಾಡಿಸ್ಬೇಕಾಗಿತ್ತು.
ಏನಮ್ಮ?
ಅಕ್ಷರ ಅಭ್ಯಾಸ ಮಾಡಿಸ್ಬೇಕಾಗಿತ್ತು ಸ್ವಾಮಿ ನಮ್ಮ ಮೊಮ್ಮಕ್ಕಳಿಗೆ.
ಬನ್ನಿ ಅಮ್ಮ, ಅಲ್ಲಿ ಫೋನ್ ನಂಬರ್ ಬರ್ತಾ ಇದೆ, ಕರೆ ಮಾಡಿ ಅದರ ಬಗ್ಗೆ ವಿಚಾರ ತಿಳ್ಕೊಳ್ಳಿ.
ಎಲ್ಲಿ ಬರೆಯೋದು ಸ್ವಾಮಿ? ಮಾಡಿದ್ದೀನಿ. ಹಾಂ ಹ್ಞೂ
ಫೋ ಫೋನ್ ನಂಬರಲ್ಲಿ ಬರ್ತಾ ಇದೆ, ಅದರ ಬಗ್ಗೆ ವಿಚಾರ ತಿಳ್ಕೊಂಡು
ಹಾಂ ಸ್ವಾಮಿ, ನಾವು ಮಾಡಿದರೆ ಮನ್ಯಾಗ ಸ್ವಲ್ಪ ತೊಂದರೆ ಆಗಿದೆ, ಅದೆಲ್ಲ ಸರಿಪಡಿಸ್ಕೊಡ್ತೀರಾ ಸ್ವಾಮಿ?
ಬನ್ನಿ ತಾಯಿ, ದತ್ತನ ಸನ್ನಿಧಿಗೆ ಬನ್ನಿ. ಬರುವಾಗ ದತ್ತನಿಗೆ ಭಿಕ್ಷಾವಂದನೆ ಅಂತ ನಿಮ್ಮ ಕೈಲಾದ ಪದಾರ್ಥಗಳನ್ನು ನೀವು ಏನು ಊಟ ಮಾಡ್ತೀರಿ, ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತುಪ್ಪ, ಸಕ್ಕರೆ ಇತ್ಯಾದಿ ಪದಾರ್ಥಗಳನ್ನು ದತ್ತನಿಗೆ ಭಿಕ್ಷೆಯಾಗಿ ತಂದು ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳಿ.
ಹಾಂ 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 ಹ್ಞೂ.
ವಿಚಾರವನ್ನು ತಿಳ್ಕೊಂಡು ಬನ್ನಿ ತಾಯಿ, ಅನುಕೂಲ ಆಗುತ್ತೆ. ಒಳ್ಳೆಯದಾಗ್ಲಮ್ಮ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.